Pavagada solar ಪಾರ್ಕ್ನ ಎರಡನೇ ಹಂತದ ಕಾಮಗಾರಿಯನ್ನು 2 ವರ್ಷದಲ್ಲಿ ಪೂರ್ಣಗೊಳಿಸಲಾಗುವುದೆಂದು ಕರ್ನಾಟಕ ರಾಜ್ಯ ಸರ್ಕಾರದ ಇಂಧನ ಸಚಿವರಾದ ಕೆಜೆ ಜಾರ್ಜ್ ತಿಳಿಸಿದ್ದಾರೆ. ಗುರುವಾರ ತಾಲೂಕಿನ ತಿರುಮಣಿ ಗ್ರಾಮದ ಕೆಎಸ್ಪಿಡಿಸಿಎಲ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದ್ದಾರೆ.
ಹೇಳಿದ್ರು ಉತ್ತರಪ್ಪ ಹೇಳಿದೆ, ಇಮಿಡಿಯೇಟ್ ಆಗಿ ಮಾಡಿ ಅಂತ ಹೇಳಿದ ಕೂಡಲೇ ನಮ್ಮ ಕಬ್ಬು ಬೆಳೆದು ನಿಂತಿದೆ, ನೀವೇನಾದ್ರೂ ನಮಗೆ ಕರೆಂಟ್ ಕೊಡದಿದ್ರೆ ಎಲ್ಲ ಇದಾಗ್ಬಿಡ್ತದೆ ಅಂತ ಹೇಳಿದಾಗ ಇಮಿಡಿಯೇಟ್ ಆಗಿ ಅವರಿಗೂ ಸಮೇತ ಎಕ್ಸ್ಟ್ರಾ ಕರೆಂಟ್ ಕೊಡುವಂಥ ಕೆಲಸಗಳನ್ನು ಮಾಡಿ ನಮ್ಮ ದೇವರ ದಯ ಇರ್ಬೋದು, ಇಲ್ಲಿ ತನಕ ಯಾವುದೇ ಪವರ್ ಕಟ್ ಇಲ್ಲದೆ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಾವೇನು ಮುಂದೆ ಸಮೇತ ಸಾಕಷ್ಟು ಪವರ್ಗೆ ನಾವು ಅರೇಂಜ್ಮೆಂಟ್ ಮಾಡಿದ್ವಿ. ಅದು ನಮ್ಮ ಮುಖ್ಯಮಂತ್ರಿಗಳು ನಮಗೆ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಏನಾದರೂ ಪರವಾಗಿಲ್ಲ, ಕರೆಂಟ್ ಕಟ್ಟು ಮಾತ್ರ ಮಾಡಬಾರ್ದು, ಕರೆಂಟ್ ಎಲ್ಲಿಂದ ಬೇಕಾದ್ರೂ ಮಾಡಿ ಅಂತ ಹೇಳಿದ್ರು. ಈಗ ನಾವು ಒಂದು ವರ್ಷಕ್ಕೆ ಮಾಡಬಹುದು. ನೆನೆಗುದಿ ಬಿದ್ದಿದಂತ ಕುಸುಮ್ ಬಿ ಮತ್ತು ಸಿ ಸಿ ಅಂತ ಹೇಳ್ಬಿಟ್ಟು ತಮ್ಗೆ ಗೊತ್ತಿರ್ಬೋದು, ನಮ್ಮ ಸಬ್ಸ್ಟೇಷನ್ಗಳಿಗೆ ಅಲ್ಲಿಯೇ 5 ಎಕರೆ, 10 ಎಕರೆ, 20 ಎಕರೆ ಮೆಗಾ ಲ್ಯಾಂಡ್ ತೆಗೆದು ಅಲ್ಲಿಯೇ ಸೋಲಾರ್ ಮಾಡುವಂತ ಕೆಲಸಗಳನ್ನ ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಮೊನ್ನೆ ತಾನೇ ನಮ್ಮ ಸೋಲಾರ್ ಮೇಳ ಮಾಡಿ ಮುಖ್ಯಮಂತ್ರಿಗಳು ಅದಕ್ಕೂ ಸಮೇತ ಚಾಲನೆ ಕೊಟ್ಟಿದ್ದಾರೆ. ಆದರೆ ಎಲ್ಲ ಕಡೆಯೂ ಮಳೆ ಅಭಾವ ಉಂಟು, ನಮ್ಮ ರಿಸರ್ವರ್ ನೀರೇ ಇರಲಿಲ್ಲ. ನಾನು ಇಂಧನ ಸಚಿವನಾಗಿ ಬಂದ ಕೂಡಲೇ ನಮ್ಮ ಡಿಮ್ಯಾಂಡ್ ಕಳೆದ ವರ್ಷ ಸುಮಾರು 6-7 ಸಾವಿರ ಮೆಗಾವಾಟ್ ಇದ್ದಿದ್ದು ಒಂದೇ ಸತಿ 14,000 ಮೆಗಾವಾಟ್ಗೆ ಹೋಗ್ಬಿಟ್ಟು ನಮಗೆ ರೈತರಿಗೆ 7 ಗಂಟೆಗೆ ಕರೆಂಟ್ ಕೊಡಬೇಕಾಗಿತ್ತು. ಆದರೆ 7 ಗಂಟೆಗೆ ಕರೆಂಟ್ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ನಮ್ಮ ಮುಖ್ಯಮಂತ್ರಿಯವರು ಒಂದು ಮಾತು ಹೇಳಿದ್ರು, ನೀವು ಅನ್ಶೆಡ್ಯೂಲ್ಡ್ ಶಟ್ಡೌನ್ ಮಾಡಬಾರ್ದು. ನಾವು ಮೀಟಿಂಗ್ ಕರೆದ್ಬಿಟ್ಟು ಹೇಳಿದ್ರು, ನೀವು 5 ಗಂಟೆ ಕೊಡಿದ್ರೆ 5 ಗಂಟೆ ಕೊಡ್ತೀನಿ, 7 ಗಂಟೆ ಕೊಡ್ತೀನಿ ಅಂತ ಹೇಳ್ಕೊಂಡ್ಬಿಟ್ಟು 7 ಗಂಟೆ ಕೊಡ್ಲಿಕ್ಕಾಗ್ತದೆ, ನಾವು ಜನರಿಗೆ ರೈತರಿಗೆ ಮೋಸ ಮಾಡೋದಂಗೆ ಆಗ್ತದೆ ಅಂತ ಮೀಟಿಂಗ್ ಮಾಡಿ ಮತ್ತೆ ಇನ್ನೊಂದು ಆದೇಶ ಕೊಟ್ಟು ನಮಗೂ ನಮ್ಮ ಎ ಸಿ
ಏನು ಮಾಡಿದೆ ಸರ್, ಜಾಸ್ತಿ ಬೇಡಿಕೆ ಹೆಚ್ಚಿರೋದ್ರಿಂದ ಅವರು ಮಿನಿಮಮ್ 4 ಮಂತ್ಸ್ ಡ್ಯೂರೇಷನ್ ಕೊಟ್ಟು ಸರ್.
ನೋಡ್ರಿ, ನನಗಿದೆಲ್ಲ ಗೊತ್ತು. ಕೇಳಿ ಕೇಳಿ ಕೇಳಿ, ನೀವು ನಿಮ್ದು ಸಿಸ್ಟಮ್ ಹೆಂಗೆ ಅಂತ ಹೇಳ್ಬಿಟ್ರೆ, ಇದು ಲೆಟರ್ ಕಳಿಸ್ಬಿಟ್ಟು ಅಲ್ಲಿ MNR ಕಳಿಸ್ಬಿಟ್ಟು 4 ತಿಂಗಳ ಎಷ್ಟು ವರ್ಷ ಆದರೂ ಬರೋದಿಲ್ಲ.
ಅದಕ್ಕೆ ನಾವು 2 ತಿಂಗಳಲ್ಲಿ ಮಾಡಬೇಕು ಅಂತ ನಾವು.
ಸಾಹೇಬ್ರು ಹೇಳೋದು
ಯಾರು ಒಬ್ಬರು ಹಿಂದೆ ಹೋಗ್ಬಿಟ್ಟು ಮೊನ್ನೆಲ್ಲ ಹೋಗಿ ತಗೊಂಬರ್ಲಿಲ್ವಾ ನೀವು?
ಸರ್ ನಾವು ಹೌದು ಸರ್.
ಈ ನೀವು ಲೈಫಿಗೆ ಹೋಗ್ತಾ ಇದ್ದೀರಾ, ಡೆಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಆಫೀಸಲ್ಲಿ ಕೂತು ಮಾಡ್ತಾ ಇದ್ದೀರಾ?
ಸರ್ ಈಗ ಅದಕ್ಕೆ
ನಾವು ಹೇಳೋದಕ್ಕೆ ಹೇಳೋದಕ್ಕೆ ಹೋಗ್ಬಿಟ್ಟು ಮಾಡ್ಕೊಂಡ್ ಬಂದಿದ್ದೀರಾ.
ಸರ್ ಅದನ್ನೇ ಸರ್ ಈಗ ನಾಳೆ
ನೀವು 4 ತಿಂಗಳಲ್ಲಿ 6 ತಿಂಗಳು.
ಒಂದ್ ತಿಂಗಳ ಸಾಹೇಬ್ರು ಹೇಳೋದು ಒಂದ್ ತಿಂಗಳು ಮಾಡ್ರಿ.
ಅದೇ ಸರ್, ಅದನ್ನ ನಾವೇನು ಮಾಡಿದ್ದೀವಿ ಸರ್, ಸ್ಪೀಡಪ್ ಮಾಡಿ ಅಟ್ಲೀಸ್ಟ್ 2 ತಿಂಗಳು ಒಳಗಡೆ ಮಾಡಬೇಕು ಅಂತ ನಾವು ಇದು.
2 ತಿಂಗಳು, ಒಂದು ತಿಂಗಳು ಒಳಗಡೆ ಮಾಡೋದು.
ಸಾಹೇಬ್ರು ಒಂದ್ ತಿಂಗಳು ಅಂತಿದ್ದಾರೆ ಸರ್.
ಈ ನಿಮ್ಮದು ಸರ್ಕಾರ ಆಫೀಸರು, ನೀವು ಯಾವಾಗ ಹಿಂಗೇನೆ ಥಿಂಕ್ ಮಾಡೋದು. ನಾವೆಲ್ಲ ಪ್ರೈವೇಟ್ ಅವರು, ನಾವೇ ಥಿಂಕ್ ಮಾಡೋದು ಅಂತ ಒಂದು ತಿಂಗಳು, 2 ತಿಂಗಳು, ಒಂದು ತಿಂಗಳು ಮಾಡಿದ್ರೇ ನಮಗೆ ಆಗೋದು, ಗೊತ್ತಾಯ್ತಲ್ಲ? ನಿಮ್ಮ ಇದರಲ್ಲಿ ನಾನು ನಮ್ಮ ಪಾರ್ಕೆಲ್ಲ ನೋಡಿದಿರಾ ಹೆಂಗೆ ಮಾಡಿದ್ದೀವಿ? ಒಂದು ಒಂದು ಇಂಚು ಗೌರ್ಮೆಂಟ್ ಲ್ಯಾಂಡ್ ಇಲ್ಲ, ಎಲ್ಲ ಪ್ರೈವೇಟ್ ಲ್ಯಾಂಡ್ ತಗೊಂಡೇ ಮಾಡಿದ್ವಿ. ನೀವು ಇದೆಲ್ಲ ನಾವು ಮಾಡಿ ನಮಗೆ ಅಭ್ಯಾಸ ಇದೆ. ನಿಮ್ಮದೇನು ಬಿಟ್ಬಿಟ್ರೆ ಕಪಾಲಿ ಕಪಾಲಿ ಮಾಡೋದು, ಕರೆಯೋದು, ಇನ್ನೊಂದು ಮಾಡೋದು, ಈ ಥರ ಮಾಡಿದ್ರೆ ಆಗೋದಿಲ್ಲ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕರಾದ ಎಸ್.ವಿ. ವೆಂಕಟೇಶ್ ಮಾತನಾಡಿದ್ದಾರೆ.
ತಿಳಿಸಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಈ ಭಾಗದ ಜನ ಮೊದಲನೇದಾಗಿ ಡಿ.ಕೆ. ಶಿವಕುಮಾರ್ ಅವರು ನಿಮ್ಗೆ ಪ್ರಾಣವನ್ನು ಕೊಟ್ಟರು ಇಲ್ಲಿ ಉಸಿರಾಡ್ಲಿಕ್ಕೆ. ಯಾಕಂದ್ರೆ ಮಳೆನೇ ಇಲ್ಲ, ಎಷ್ಟೋ ವರ್ಷಗಳಾಗಿದೆ ಮಳೆ ನೋಡಿದೆ ನಾವು. ಅಂತ ಜಾಗ ಇವತ್ತು 25-30 ಸಾವಿರ, 10,000ದಿಂದ ಕೊಡ್ತಾ ಇದ್ರು ಒಂದೊಂದು ಎಕರೆ ಜಮೀನ. ಈಗ ಕೇಳಿ 8 ಲಕ್ಷ 10 ಲಕ್ಷ ಹೇಳ್ತಿದ್ದಾರೆ. ಅದೆಲ್ಲ ನಮ್ಮ ACS ಸಾಹೇಬ್ರು ಸಲ್ಲುತ್ತೆ ಸರ್. ಯಾಕಂತಂದ್ರೆ ಈ ಭಾಗದ ಜನ ನಮ್ಮ ಅದೃಷ್ಟ ಅಂತಾನೆ ಅನ್ಕೋತೀನಿ. ಈಗ 10,000 ಎಕರೆ ಅಂತ ಹೇಳಿ ಅವ್ರು ಹೇಳೋದ್ರು. ಈಗಾಗಲೇ 6-7 ತಿಂಗಳಲ್ಲೇ ತಿರ್ಗಾ ಬಂದಿದ್ದಾರೆ. 7-8 ತಿಂಗಳಲ್ಲೇ ತಿರ್ಗಾ ಬಂದು ಇದನ್ನೆಲ್ಲ ಒಂದು ಸಭೆ ಮಾಡಿ ಇದನ್ನೆಲ್ಲ ಒಂದು ತಿಂಗಳಲ್ಲಿ ಒಂದು ಹಂತಕ್ಕೆ ತರಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ಧನ್ಯವಾದಗಳನ್ನ ತಿಳಿಸಕ್ಕೆ ಬಯಸ್ತೇವೆ. ಯಾಕಂತಂದ್ರೆ ಈ ಭಾಗದ ಜನ ಮೊದಲನೇದಾಗಿ ಡಿ.ಕೆ. ಶಿವಕುಮಾರ್ ಅವರು ನಿಮ್ಗೆ ಪ್ರಾಣವನ್ನು ಕೊಟ್ಟರು ಇಲ್ಲಿ ಉಸಿರಾಡ್ಲಿಕ್ಕೆ. ಯಾಕಂದ್ರೆ ಮಳೆನೇ ಇಲ್ಲ, ಎಷ್ಟೋ ವರ್ಷಗಳಾಗಿದೆ ಮಳೆ ನೋಡಿದೆ ನಾವು. ಅಂತ ಜಾಗ ಇವತ್ತು 25-30 ಸಾವಿರ, 10,000ದಿಂದ ಕೊಡ್ತಾ ಇದ್ರು ಒಂದೊಂದು ಎಕರೆ ಜಮೀನ. ಈಗ ಕೇಳಿ 8 ಲಕ್ಷ 10 ಲಕ್ಷ ಹೇಳ್ತಿದ್ದಾರೆ. ಅದೆಲ್ಲ ನಮ್ಮ ACS ಸಾಹೇಬ್ರು ಸಲ್ಲುತ್ತೆ ಸರ್. ಯಾಕಂತಂದ್ರೆ ಈ ಭಾಗದ ಜನ ನಮ್ಮ ಅದೃಷ್ಟ ಅಂತಾನೆ ಅನ್ಕೋತೀನಿ. ಈಗ 10,000 ಎಕರೆಯಲ್ಲಿ ದೊಡ್ಡ ಸೋಲಾರ್ ಪಾರ್ಕ್ ನಿರ್ಮಾಣ ಆಗ್ತದೆ. ನಮ್ಮ ಪ್ರಪಂಚದಲ್ಲೇ ಮೊದಲನೇ ಸ್ಥಾನಕ್ಕೆ ಪಾವಗಡ ಹೋಗ್ತಿದೆ ಅಂದ್ರೆ ಈ ವಿಶ್ವ ಭೂಪಟದಲ್ಲಿ ಪಾವಗಡವನ್ನ ಇವತ್ತು ಬೇರೆ ಬೇರೆ ದೇಶಗಳಿಂದ ನೋಡುವ ಒಂದು ಸ್ಥಿತಿ ಬಂದಿದೆ ನಮ್ಮ ಪಾವಗಡ. ಅಂದ್ರೆ 10 ದಿವಸದಲ್ಲಿ ಜಾರ್ಜ್ ಸಾಹೇಬರು ಅವರು ಪಾದಾರ್ಪಣೆ ಮಾಡಿ ಅವರ ಅವತ್ತೇ ಆಶೀರ್ವಾದ ಮಾಡೋದ್ರು. ಈ ನಾವು ಅತ್ಯಂತ ದೊಡ್ಡ ಸೋಲಾರ್ ಪಾರ್ಕ್ ನಿರ್ಮಾಣಕ್ಕೆ ಕಾರಣಕರ್ತರಾದಂತಹ ಜಾರ್ಜ್ ಸಾಹೇಬರು 10,000 ಎಕರೆಯಲ್ಲಿ ಸ್ಥಾಪನೆ ಮಾಡ್ಬೇಕಂತ ಹೇಳಿ ಅವ್ರು ಹೇಳೋದ್ರು. ಈಗಾಗಲೇ 6-7 ತಿಂಗಳಲ್ಲೇ ತಿರ್ಗಾ ಬಂದಿದ್ದಾರೆ. 7-8 ತಿಂಗಳಲ್ಲೇ ತಿರ್ಗಾ ಬಂದು ಇದನ್ನೆಲ್ಲ ಒಂದು ಸಭೆ ಮಾಡಿ ಇದನ್ನೆಲ್ಲ ಒಂದು ತಿಂಗಳಲ್ಲಿ ಒಂದು ಏನಿದ್ರು ಜಾರ್ಜ್ ಸಾಹೇಬರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ಬೇಕಂದ್ರೆ ತಿಳಿಸ್ತಾರೆ. ಆದಷ್ಟು ಬೇಗ ಚಾಲು ಮಾಡ್ಲಿಕ್ಕೆ ಸಾಹೇಬರು ಎಲ್ಲ ಆದೇಶವನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ವಂದಿಸಿ ನನ್ನ.
ಇನ್ನು ಶುಕ್ರವಾರ ಇಂಧನ ಸಚಿವರಾದ ಕೆ.ಜೆ. ಜಾರ್ಜ್ ಅವರು ಬೆಂಗಳೂರಿನಿಂದ ಹೆಲಿಕಾಪ್ಟರ್ ಮೂಲಕ ಪಾವಗಡ ತಾಲೂಕಿನ ನಾಗರಮಡಕೆಯಲ್ಲಿ ಬಂದು ಇಳಿದಾಗ ಶಾಸಕರಾದ ಎಚ್.ವಿ. ವೆಂಕಟೇಶ್, ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮತ್ತು ಪುರಸಭಾ ಸದಸ್ಯರಾದ ಪಿ.ಎಚ್. ರಾಜೇಶ್, ಕಲ್ಪವೃಕ್ಷ ರವಿ ಮತ್ತಿತರ ಅಧಿಕಾರಿಗಳ ತಂಡ ಬರಮಾಡಿಕೊಂಡಿದ್ದಾರೆ. ಇನ್ನು ಈ ವೇಳೆ ಕೌಶಲ್ಯ ಅಭಿವೃದ್ಧಿ ಯೋಜನೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಶಿಕ್ಷಣಾರ್ಥಿಗಳೊಂದಿಗೆ ಸಂವಾದ ಮಾಡಿ, ತರಬೇತಿ ಪೂರ್ಣಗೊಂಡ 30 ಜನ ಶಿಕ್ಷಣಾರ್ಥಿಗಳಿಗೆ ಪ್ರಮಾಣಪತ್ರ ವಿತರಿಸಿ ರೈತರೊಂದಿಗೆ ಸಂವಾದ ನಡೆಸಿದ್ದಾರೆ. ನಂತರ ರ್ಯಾಪ್ಟೆಕ್ ಗ್ರಾಮಕ್ಕೆ ಭೇಟಿ ನೀಡಿ ಜಮೀನುಗಳ ಸ್ಥಳ ಪರಿಶೀಲನೆಯನ್ನು ಮಾಡಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಶಾಸಕರಾದ ವೆಂಕಟರಮಣಪ್ಪ ವಹಿಸಿದ್ದರು. ಕೆಆರ್ಇಡಿಎಲ್ ವ್ಯವಸ್ಥಾಪಕ ನಿರ್ದೇಶಕ ಕೆಪಿ ರುದ್ರಪ್ಪಯ್ಯ, ಕೆಎಸ್ಪಿಡಿಸಿಎಲ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎನ್ ಅಮರನಾಥ್, ಉಪ ವ್ಯವಸ್ಥಾಪಕ ಪ್ರಕಾಶ್, ತರಬೇತಿ ವಿಭಾಗದ ಮುಖ್ಯಾಧಿಕಾರಿ ಸಂಜಯ್ ಮತ್ತು ನೂತನ ತಹಶೀಲ್ದಾರ್ ಸಂತೋಷ್ ಕುಮಾರ್, ಇಒ ಜಾನಕಿರಾಮ್ ಸೇರಿದಂತೆ ಸೋಲಾರ್ ಪಾರ್ಕ್ನ ಪದಾಧಿಕಾರಿಗಳು ಮತ್ತು ರೈತ ಮುಖಂಡರು ಹಾಗೂ ತಿರುಮಿ ಗ್ರಾಮದ ಸುತ್ತಮುತ್ತಲಿನ ರೈತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.